ಇರ್ತಕ್ಕಂಥ ಸಾಧಕರು, ಗಣ್ಯರು ಹಾಗೂ ಅತಿಥಿಗಳೇ, ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ನನ್ನ ಆತ್ಮೀಯ ಬೆಂಗಳೂರಿನಿಂದ ಬಂದಿರತಕ್ಕಂಥ ಮೋತಿಖಾನೆ ತಿಮ್ಮಪ್ಪಯ್ಯ ಜೈನ್ ಬೋರ್ಡಿಂಗ್ ಇದರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರು 58 ಜನ ಬಂದಿದ್ದೀರಿ, ನಿಮಗೆಲ್ಲರಿಗೂ ಶುಭವನ್ನು ಕೋರುತ್ತಾ, ಜೈನ ಯುವ ಸಮ್ಮೇಳನ 2024 ಏನು ರಾಜ್ಯ ಮಟ್ಟದ ಸಮ್ಮೇಳನ ಎಕ್ಸಲೆಂಟ್ ಸಂಯೋಜನೆಯಲ್ಲಿ ಅತ್ಯುತ್ತಮವಾಗಿ ಮೂಡಿಬಂದಿದೆ. ಬಹುಶಃ ಈ ಜೈನ ಯುವ ಸಮ್ಮೇಳನ ಅನ್ನಂತ ಒಂದು ಕಾನ್ಸೆಪ್ಟ್ ಶ್ರವಣಬೆಳಗೊಳ ಭಗವಾನ್ ಮಹಾಮಸ್ತಕಾಭಿಷೇಕ, ಬಾಹುಬಲಿ ಸ್ವಾಮಿಯ ಮಹಾಮಸ್ತಕಾಭಿಷೇಕ, ಸ್ವಾಮಿಯ ಮಸ್ತಕಾಭಿಷೇಕದ ಪೂರ್ವಭಾವಿಯಾಗಿ ರಾಜ್ಯ ರಾಷ್ಟ್ರ ಮಟ್ಟದ ಜೈನ ಯುವ ಸಮ್ಮೇಳನಗಳು ಶ್ರವಣಬೆಳಗೊಳದಲ್ಲಿ ನಡೆಯುತ್ತಿದ್ದವು. 1994ರಲ್ಲಿ ನಡೆದಿತ್ತು. ಆ ಸಮಯದಲ್ಲಿ ನಾನು, ನೀವ್ಯಾರು ಇಲ್ಲೆಲ್ಲ ಕೂತೀರಿ 17, 18 ವರ್ಷದ ವಿದ್ಯಾರ್ಥಿಗಳು. ಅದೇ ರೀತಿ MT Jain ಹಾಸ್ಟೆಲಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದೆ, PUC ಓದ್ತಿದ್ದೆ. ನಾನು, ಬಾಹುಬಲಿ ಗುರೂಜಿ, ನಮ್ಮಂತ ಒಂದು 10 ಯುವಕರು ಸುಮಾರು 2 ತಿಂಗಳ ಕಾಲ ಅಲ್ಲಿ ವಾಲಂಟಿಯರ್ ಆಗಿ ಕೆಲಸ ಮಾಡಿದ್ದೆ. ಹಾಗೂ ಆ ಜೈನ ಯುವ ಸಮ್ಮೇಳನದಲ್ಲಿ ಕಾರ್ಯಕರ್ತರಾಗಿ ದುಡಿದಂತಹ ಒಂದು ನೆನಪು. ಆ ನಂತರ 2006ರಲ್ಲಿ ಕರ್ನಾಟಕದಲ್ಲಿ ಎಷ್ಟು ಯುವ ಸಂಘಟನೆಗಳಿವೆ, ಆ ಎಲ್ಲ ಸಂಘಟನೆಗಳನ್ನು ಒಟ್ಟು ಸೇರಿಸಿ ಒಂದು ಮಹಾ ಫೆಡರೇಷನ್, ಯುವ ಫೆಡರೇಷನ್ ಸಮ್ಮೇಳನವನ್ನ ಅಲ್ಲಿ ಆಯೋಜನೆ ಮಾಡಿದ್ರು. ಆ ನಂತರ 2018ರಲ್ಲಿ ಕೂಡ ಯುವ ಜನ ಸಮ್ಮೇಳನವನ್ನ ಸ್ವಾಮೀಜಿಯವರು ಆಯೋಜನೆ ಮಾಡಿದರು. ಇದಕ್ಕೆಲ್ಲ ಕಾರಣ ಪುರುಷರು ಶ್ರವಣಬೆಳಗೊಳದ ಸ್ವರ್ಗೀಯ ಚಾರುಕೀರ್ತಿ ಮಹಾಸ್ವಾಮೀಜಿಯವರು. ಅವರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ, ಇವತ್ತಿನ ಏನು ಈ ಯುವ ಸಮ್ಮೇಳನ ಇದೆ, ಇದರ ಯಶಸ್ಸಿಗೆ ಇದರ ಸಂಯೋಜನೆ ಮಾಡಿದಂಥವರು ನಮ್ಮ ಎಕ್ಸಲೆಂಟಿನ ಯುವರಾಜ್ ಸರ್ ಹಾಗೂ ಅವರ ದಂಪತಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವಕಾಶಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಕೊಡ್ತೇನೆ. ಬಂಧುಗಳೇ, ಭಾರತದಲ್ಲಿ ಏಳು ಧರ್ಮಗಳಿವೆ, ನೂರಾರು ಜಾತಿಗಳಿವೆ. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ಈ ನಮ್ಮ ದೇಶ ಭಾರತ ದೇಶ. ಆದರೆ ಈ ಭಾರತ ದೇಶಕ್ಕೆ ಧರ್ಮ, ಶಾಂತಿ, ಅಹಿಂಸೆ, ತ್ಯಾಗದ ಸಂದೇಶಗಳನ್ನು ಕೊಟ್ಟ ಅಂತ ಒಂದು ಧರ್ಮ ಅಂದ್ರೆ ಅದು ಜೈನ ಧರ್ಮ. ನಾವು ಎಷ್ಟು ಶ್ರೇಷ್ಠತೆಯನ್ನ ಐತಿಹಾಸಿಕವಾಗಿ ಹೊಂದಿದ್ವಿ, ಎಷ್ಟು ಶ್ರೇಷ್ಠತೆಯನ್ನ ಹಿರಿಮೆಯನ್ನ ಹಿನ್ನೆಲೆಯಾಗಿ ಹೊಂದಿದ್ವಿ ಅನ್ನೋದನ್ನ ನಾವು ನೆನಪು ಮಾಡ್ಕೊಳ್ಬೇಕು. ಮೌರ್ಯ ವಂಶದ ಚಂದ್ರಗುಪ್ತ ಮೌರ್ಯ ಇರ್ಬೋದು, ಬಿಂದುಸಾರ ಇರ್ಬೋದು, ಸಾಮ್ರಾಟ್ ಅಶೋಕ ಚಕ್ರವರ್ತಿ ಇರ್ಬೋದು, ಇವರೆಲ್ಲ ಆಳ್ವಿಕೆ ಮಾಡಿದಂತಹ ನೆನಪುಗಳು ನಮ್ಮಲ್ಲಿ ಇವೆ. ಹಾಗೆ ಅಶೋಕ ಚಕ್ರ ಏನು ಇವತ್ತು ಶ್ರೇಷ್ಠವಾದಂತಹ ಒಂದು ಸ್ಥಾನಮಾನವನ್ನು ಕೂಡ ಹೊಂದಿದೆ. ಬೆಳಿಗ್ಗೆ ನಮ್ಮ MK Vijayakumar sir ಅವರು ಹೇಳಿದರು, ಜೈನರು ನಾವು ಕೀಳರಿಮೆ ಹೊಂದಿರಬಾರ್ದು, ನಮ್ಗೆ ಹಿರಿಮೆ ಇರಬೇಕು, ನಾವು ಎಷ್ಟು ಶ್ರೇಷ್ಠರು ಅನ್ನೋದನ್ನ ನಾವು ಮನಗಾಣಬೇಕು ಅಂತ ಉದಾಹರಣೆಗಳನ್ನು ಕೂಡ ಕೊಟ್ಟರು. ಏನು ನಮ್ಮ ದಕ್ಷಿಣ ಭಾರತದಲ್ಲಿ ಹೊಯ್ಸಳರು ಆಳ್ವಿಕೆ ಮಾಡ್ತಿದ್ರು, ರಾಷ್ಟ್ರಕೂಟರು ಆಳ್ವಿಕೆ ಮಾಡ್ತಿದ್ರು, ಪಲ್ಲವರು ಆಳ್ವಿಕೆ ಮಾಡ್ತಿದ್ರು, ಗಂಗರಸರು ಆಳ್ವಿಕೆ ಮಾಡ್ತಿದ್ರು. ಇವರೆಲ್ಲರ ಆಳ್ವಿಕೆಯಲ್ಲಿ ಜೈನ ಧರ್ಮದ ಪ್ರಭಾವವನ್ನ ನಾವು ಕಾಣಬಹುದಾಗಿದೆ. ಬೇಲೂರಿನಿಂದ ಹಿಡಿದು ನೀವು ಪಟ್ಟದಕಲ್ಲು, ಬಾದಾಮಿಯ ಶಿಲ್ಪಗಳಲ್ಲಿ ಕೂಡ ಜೈನರ ಎಲ್ಲ ಕೆತ್ತನೆಗಳನ್ನ ನೀವು ಗಮನಿಸಬಹುದು. ಬಾದಾಮಿಯಲ್ಲಿ ಮೇಲೆ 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 ಹೋಗ್ತಾ ಇದ್ದಂಗೆ ಕೊನೆಯ ಏನು ಗುಹೆ ಇದೆ, ಆ ಗುಹೆಯಲ್ಲಿ 24 ತೀರ್ಥಂಕರರ ಕೆತ್ತನೆಗಳನ್ನು ಕೂಡ ನೀವು ಗಮನಿಸಬಹುದು, ಕಾಣಬಹುದು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇತಿಹಾಸದಲ್ಲಿ ನಾವು ಎಷ್ಟು ಶ್ರೇಷ್ಠರನ್ನು ಹೊಂದಿದ್ದೀವಿ, ಎಷ್ಟು ಹಿನ್ನೆಲೆಯನ್ನು ಹೊಂದಿದ್ದೀವಿ ಅನ್ನೋದಕ್ಕೊಂದು ಉದಾಹರಣೆ. ನಮ್ಮ ಕರಾವಳಿ ಪ್ರದೇಶದಲ್ಲಿ 1555ರಲ್ಲಿ ಪೋರ್ಚುಗೀಸರನ್ನು ಉಳ್ಳಾಳದಲ್ಲಿ ಸೋಲಿಸಿದಂತಹ ಒಂದು ರಾಣಿ ಅಂದ್ರೆ ಅದು ರಾಣಿ ಅಬ್ಬಕ್ಕ. ಅವರು ಮೂಡುಬಿದಿರೆಯ ಚೌಟ ಅರಸೆಯ ರಾಣಿಯಾಗಿದ್ದರು. ಇದು ನಮಗೆಲ್ಲ ಹೆಮ್ಮೆ. ಇಂದಿನ ಉತ್ತರ ಕರ್ನಾಟಕದ ಗೇರುಸೊಪ್ಪೆ ಏನಿದೆ, ಅಲ್ಲಿಯ ರಾಣಿ ಚೆನ್ನಭೈರಾದೇವಿ ಮಹಾಮಂಡಲೇಶ್ವರಿ ಅಂತ ಹೆಸರು ಗಳಿಸಿದ್ರು, ಕಾಳುಮೆಣಸಿನ ರಾಣಿ ಅಂತ ಕೂಡ ಹೆಸರು ಗಳಿಸಿದ್ರು. ಇವರು ಕೂಡ ನಮ್ಮ ಹೆಮ್ಮೆ. ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ರೆ ಸುಮಾರು 19 ರಾಜ ಮನೆತನಗಳಿತ್ತು. ಬಂಗಾಡಿಯ ಅರಮನೆ ಇರ್ಬೋದು, ಅಳದಂಗಡಿ ಅರಮನೆ ಇರ್ಬೋದು, ಹೊಸಂಗಡಿ ಅರಮನೆ ಇರ್ಬೋದು, ಮೂಡುಬಿದಿರೆ ಚೌಟ ಅರಮನೆ ಇರ್ಬೋದು, ಮೂಲ್ಕಿ ಸೀಮೆ ಅರಮನೆ ಇರ್ಬೋದು, ಕೊಕ್ಕರ್ಣೆ ಅರಮನೆ ಇರ್ಬೋದು, ಸೂರಾಲ ಅರಮನೆ, ಹೀಗೆ ಎಲ್ಲ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅರಸು ಮನೆತನಗಳೆಲ್ಲ ಜೈನರ ಕೈಯಲ್ಲಿ. ಅಲ್ಲದೆ ನೂರಾರು ಬೀಡುಗಳಿದ್ದು, ಗುತ್ತಿನ ಮನೆಗಳಿದ್ದು, ಎಲ್ಲ ಜೈನರದ್ದಾಗಿದ್ದು, ಇಂದಿಗೂ ಆಗಿವೆ, ಉಳಿದಿವೆ. ಇದು ನಮ್ಮ ಹೆಮ್ಮೆ. ಇದು ಜೈನ ಧರ್ಮದ ಶ್ರೇಷ್ಠತೆ, ಇತಿಹಾಸ ಹಾಗೂ ಐತಿಹಾಸಿಕ ಹಿನ್ನೆಲೆಗಳನ್ನ ನಮಗೆ ನೆನಪಿಸುತ್ತೆ ಬಂಧುಗಳೇ. ಕಾರಣ ಇಷ್ಟೇ, ನಾವು ಎಲ್ಲಿ ನಾವು ಕೀಳರಿಮೆ ಹೊಂದಿರಬಾರ್ದು ಸಮಾಜದಲ್ಲಿ. ನಾವು ಸಂಖ್ಯೆಯಲ್ಲಿ ಕಡಿಮೆ ಇದ್ರೂ ನಾವು ಎಷ್ಟು ಶ್ರೇಷ್ಠತೆಯನ್ನು ಹೊಂದಿದ್ವಿ ಅನ್ನೋದು ನಮ್ಮೆಲ್ಲರ ಗಮನದಲ್ಲಿ ಇರಲಿ ಅನ್ನೋದಕ್ಕೋಸ್ಕರ ಈ ಮಾತುಗಳು. ಪ್ರಜಾಪ್ರಭುತ್ವದ ಸರ್ಕಾರ ಆಡಳಿತ ಆಫ್ಟರ್ the independence 1947 ಏನಿತ್ತು ಅಥವಾ ಸ್ವತಂತ್ರ ಪೂರ್ವದಲ್ಲಿ ಎಂ ಕೆ ವಿಜಯಕುಮಾರ್ ಸರ್ ಬೆಳಿಗ್ಗೆ ಹೇಳಿದ್ರು, we are in the Madras Presidency ಅಂತ. ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು ಮದ್ರಾಸ್ ಸರ್ಕಾರದ ಆಡಳಿತಕ್ಕೆ ಒಳಪಟ್ಟಿದ್ದು. 1934ರಲ್ಲಿ ಕೋರ್ಡಲ್ ರಘುಚಂದ್ರ ಬಳ್ಳಾಲ್ ಅಂತ ಅವರು ಅಲ್ಲಿ MLC ಆಗಿದ್ರು. ಅವರ ಮೊಮ್ಮಗ ಇವತ್ತು ಸುರೇಶ್ ಬಳ್ಳಾಲ್ ಮಂಗಳೂರಿನವರು. ರತ್ನಾವರ ಆಮಂತ್ರಣ ನಂತರ ಕೆ.ವಿ. ಜಿನರಾಜ ಹೆಗ್ಡೆ ಅವರು, ಕಾಂತಾವರ ಬಾರಾಡು ಬೀಡು ಜಿನರಾಜ ಹೆಗ್ಡೆ ಅವರು ಕರ್ನಾಟಕ ಏಕೀಕರಣದ ಹೋರಾಟಗಾರರು, ಅವರು ಸಂಸದರು ಕೂಡ ಆಗಿದ್ರು. ಆ ನಂತರ ಶ್ರೇಷ್ಠರು ಅಂದ್ರೆ ಹೇಳಿದ್ರೆ ಧರ್ಮಸ್ಥಳ ರತ್ನಾಕರ ಹೆಗ್ಡೆ ಅವರು ಕರ್ನಾಟಕ ವಿಧಾನಸಭೆಯ ಸದಸ್ಯರಾಗಿ ಅತ್ಯುತ್ತಮ ಕೆಲಸಗಳನ್ನು ಮಾಡಿದಂತಹ ಉದಾಹರಣೆಗಳಿವೆ. ನಮ್ಮ ಜಿಲ್ಲೆಯಲ್ಲಿ ನೋಡಿದ್ರೆ ರತನ್ ಕುಮಾರ್ ಕಟ್ಟೆಮರ ಅವರು 1964ರಲ್ಲಿ ಶಾಸಕರಾಗ್ತಾರೆ. ಧರ್ಮ ಸಾಮ್ರಾಜ್ಯರು ಶಾಸಕರಾಗಿದ್ದರು. ವಿ ಧನಂಜಯ ಕುಮಾರ್ 83ರಲ್ಲಿ ಮಂಗಳೂರು ಶಾಸಕರಾಗಿರ್ತಾರೆ. ಆ ನಂತರ 4 ಬಾರಿ ಸಂಸದರಾಗಿ ಆಗಿರ್ತಾರೆ. ಕೇಂದ್ರ ಸಭೆಯಲ್ಲಿ ಸಚಿವರು ಕೂಡ ಆಗಿ ಸೇವೆ ಸಲ್ಲಿಸಿದ್ದಾರೆ. ಕರ್ನಾಟಕ ಸರ್ಕಾರದಲ್ಲಿ ಪ್ರಥಮ ಜೈನ ಸಚಿವರು ಯಾರು ಅಂತ ಕೇಳಿದ್ರೆ ಎ.ಬಿ. ಜಕನೂರು. ಎ.ಬಿ. ಜಕನೂರವರು ಪ್ರಪ್ರಥಮ ಜೈನ ಸಚಿವರಾಗಿರ್ತಾರೆ. ಶ್ರವಣಬೆಳಗೊಳದ ಪೂಜ್ಯ ಸ್ವಾಮೀಜಿಯವರು ಒಂದು ಸಮಾವೇಶದಲ್ಲಿ ಹೇಳಿದಂತಹ ನೆನಪು. ಅವರು ಆಗ ತಾನೇ ಪಟ್ಟಾಗಿ 2 ವರ್ಷಗಳಾಗಿತ್ತಂತೆ. ಜೈನರಿಗೆ ಯಾರಿಗಾದ್ರೂ ಒಂದು ಸಚಿವ ಸ್ಥಾನ ಕೊಡಿಸಬೇಕು ಅಂತ ಆವಾಗ ಹುಮ್ಮಸ್ಸಿನಲ್ಲಿ ಡೆಲ್ಲಿಗೆ ಹೋದ್ರಂತೆ. ಡೆಲ್ಲಿಗೆ ಹೋದಾಗ ಟೈಮ್ಸ್ ಆಫ್ ಇಂಡಿಯಾದವರು ಮಾತ್ರ ಪರಿಚಯ ಇದ್ರು. ಅವರು ಇಂದಿರಾ ಗಾಂಧಿಯವರ ಮನೆಗೆ ಪೂಜ್ಯ ಸ್ವಾಮಿ ಹೇಳಿದ್ದಾರೆ. ಹಾಗೆ ಎ.ವಿ. ಜಕ್ಕನೂರವರನ್ನ ಅವತ್ತು ಸಚಿವರಾಗಲಿಕ್ಕೆ ಪೂಜ್ಯ ಸ್ವಾಮೀಜಿಯವರು ಕಾರಣ. ಆ ನಂತರ ಲಕ್ಷ್ಮೀಪತಿಯವರು 1984ರಲ್ಲಿ ಸರ್ಕಾರದಲ್ಲಿ, ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ಸಚಿವರಾಗ್ತಾರೆ. ವೀರಕುಮಾರ್ ಪಾಟೀಲ್ ಅವರು ಎಸ್.ಎಂ. ಕೃಷ್ಣ ಅವರ ಸರ್ಕಾರದಲ್ಲಿ ಸಚಿವರಾಗ್ತಾರೆ. ನಮ್ಮವರೇ ಆಗಿರ್ತಕ್ಕಂಥ ಮೂಡುಬಿದಿರೆಯ ಶ್ರೀಯುತ ಅಭಯಚಂದ್ರ ಜೈನ್ ಅವರು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಚಿವರಾಗಿ ಅತ್ಯುತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಆ ನಂತರ ಈಗ ಡಿ. ಸುಧಾಕರ್ ಅವರು ಇಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೂಡ ಸಚಿವರಾಗಿದ್ದಾರೆ. ಸಮಾಜಕ್ಕೆ ಈ ಎಲ್ಲರೂ ನಾಯಕರ ಮುಖಂಡರುಗಳು ಅತ್ಯುತ್ತಮ ಕೆಲಸಗಳನ್ನ ಮಾಡಿದ್ದಾರೆ. ಇದು ನಾವು ನಮ್ಮ ಜಿಲ್ಲೆದು ಹೇಳಿದೆ. ನಮ್ಮ ರಾಜ್ಯದ ಹೇಳಬೇಕಂದ್ರೆ ಜೈನರಲ್ಲಿ ಕಳಪ್ಪ ಮಗಣ್ಣವರಂತ ಸದಲಗದಲ್ಲಿ ಶಾಸಕರಾಗಿದ್ದರು, ಅಮ್ಮಣ್ಣನವರು ಶಾಸಕರಾಗಿದ್ದರು, ಬಸಗೌಡ ಪೋಪಟ್ ಪಾಟೀಲ್ ಅಂತ ಅವರು ಶಾಸಕರಾಗಿದ್ದರು. ಮಾತ್ರ ಅಲ್ಲ, ಚಳ್ಳಕೆರೆ ಜಯಣ್ಣ ಶಾಸಕರಾಗಿದ್ದರು, ಸುಧಾಕರ್ ಅವರ ದೊಡ್ಡಪ್ಪ. ಹೊಸದುರ್ಗ ವಿಜಯಕುಮಾರ್ ಅವರಾಗಿದ್ದರು. ಬೆಳಗಾವಿಯಲ್ಲಿ ಸಂಜಯ್ ಪಾಟೀಲ್, ಅಭಯ್ ಪಾಟೀಲ್ ಸೇರಿದಂತೆ ಅನೇಕ ಜನ ಜೈನರು ಶಾಸಕರಾಗಿ ಕೆಲಸ ಮಾಡಿದ್ದಾರೆ, ಜನಪ್ರತಿನಿಧಿಗಳಾಗಿ ಕೆಲಸ ಮಾಡಿದ್ದಾರೆ. ಈ ಮಾತನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಎಲ್ಲವನ್ನು ಜನಸಂಖ್ಯೆ ಆಧಾರಿತವಾಗಿ ನೋಡುವಂತಹ ಈ ಕಾಲಘಟ್ಟದಲ್ಲಿ ನಮ್ಮವರು ಆಯ್ಕೆಯಾಗಿರುವುದು ಇದು ಜೈನ ಧರ್ಮದ ಹಿರಿಮೆಗೆ, ಶ್ರೇಷ್ಠತೆಗೆ ಕಾರಣ ಅಂತ ಹೇಳ್ತೀನಿ. ಯಾಕಂದ್ರೆ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಒಪ್ಕೊಂಡಂತ ಒಂದು ಧರ್ಮ ಇದ್ರೆ, ಒಂದು ನಾಯಕತ್ವ ಇದ್ರೆ ಅದು ಜೈನ ಧರ್ಮದ ನಾಯಕತ್ವ. ನಾವು ಸಂಖ್ಯೆಯಲ್ಲಿ ಎಷ್ಟೇ ಕಡಿಮೆ ಇದ್ರೂ ನಮ್ಮನ್ನು ಎಲ್ಲರೂ ಒಪ್ಪಿಕೊಳ್ತಾರೆ. ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರದಲ್ಲಿ ಲಕ್ಷ್ಮೀಪತಿಯವರು ಎರಡು ಸಲ ಇಂಡಿಪೆಂಡೆಂಟ್ ಆಗಿ ಗೆಲ್ತಾರೆ ಅಂತಂದ್ರೆ, ಚಿತ್ರದುರ್ಗದಲ್ಲಿ ಚಳ್ಳಕೆರೆಯಲ್ಲಿ ಸುಧಾಕರ್ ಅವರು ಇಂಡಿಪೆಂಡೆಂಟ್ ಆಗಿ ಗೆಲ್ತಾರೆ ಅಂತಂದ್ರೆ, ಅದು ಅವರವರ ವೈಯಕ್ತಿಕ ಕೆಪಾಸಿಟಿಯೊಂದಿಗೆ ಜೈನ ಧರ್ಮದ ಏನು ಶ್ರೇಷ್ಠತೆ ಇದೆ, ಗುಣನಡತೆಗಳಿದೆ, ಆ ಇದರಿಂದ ಸ್ನೇಹಪರ, ಶಾಂತಿಯ ಇದು ಗುಣನಡತೆಗಳಿಂದ ಅವರು ಗೆದ್ದು ಬರ್ತಾ ಇದ್ದಾರೆ. ಬಂಧುಗಳೇ, ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಜನರು ಜನಪ್ರತಿನಿಧಿಗಳಾಗಿ ಆಯ್ಕೆ ಆಗ್ತಿದ್ರು. ಹಿಂದೆ ಅವಿಭಜಿತ ದಕ್ಷಿಣ ಕನ್ನಡ ಒಂದು ಜಿಲ್ಲೆ ಅಂತ ನೋಡಿದ್ರೆ ಜಿಲ್ಲೆಯಲ್ಲಿ 200-300 ಪಂಚಾಯತ್ ಸದಸ್ಯರುಗಳು ಜೈನರಾಗ್ತಿದ್ರು. ಅದರಲ್ಲಿ 100ಕ್ಕೂ ಮಿಕ್ಕಿ ಜನ ಅವಿರೋಧವಾಗಿ ಆಯ್ಕೆ ಆಗ್ತಿದ್ರು. ಆ ಪಂಚಾಯತಿ ಅಧ್ಯಕ್ಷರುಗಳು ಕೂಡ 30ಕ್ಕೂ ಹೆಚ್ಚು ಪಂಚಾಯತ್ ಅಧ್ಯಕ್ಷರುಗಳು ಜೈನರು ಇರ್ತಾ ಇದ್ರು. ಸಹಕಾರಿ ಕ್ಷೇತ್ರದಲ್ಲಿ ಕೂಡ ಜೈನರು ಅದ್ವಿತೀಯ ಸಾಧನೆಯನ್ನು ಮಾಡಿದ್ದಾರೆ. ಅನೇಕ ಸಹಕಾರಿ ಸಂಘ, ಬ್ಯಾಂಕ್ಗಳಲ್ಲಿ ನಮ್ಮ ಜೈನರು ಅಧ್ಯಕ್ಷರಾಗಿ ಜೈನ ಸಮಾಜದ ಹಲವಾರು ಮುಖಂಡರು ಸೇವೆ ಸಲ್ಲಿಸಿದ್ದಾರೆ. ನಮ್ಮೆಲ್ಲರ ಹಿರಿಮೆ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು 30 ವರ್ಷಗಳಿಂದ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿದ್ದಾರೆ. ಮಾತ್ರವಲ್ಲ, ಕರ್ನಾಟಕ ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷರು ಕೂಡ ಆಗಿದ್ರು. ಪ್ರತಿಷ್ಠಿತ ಕರ್ನಾಟಕ ರಾಜ್ಯ ಮಹಾಮಂಡಳದ ಸಹಕಾರ ಮಹಾಮಂಡಳದ ಅಧ್ಯಕ್ಷರಾಗಿ ಕೂಡ ಇದ್ದಾರೆ. ಮಾತ್ರವಲ್ಲ, ಹಲವಾರು ಜನರಿಗೆ, ಜೈನರಿಗೆ ಮಾರ್ಗದರ್ಶನ ನೀಡ್ತಾ ಅವರನ್ನ ಸಹಕಾರಿ ರಂಗದಲ್ಲಿ ಬೆಳೆಸ್ತಾ ಇದ್ದಾರೆ. ಇದು ಹಿಂದಿನ ಇತಿಹಾಸ ಮತ್ತು ಸ್ವಾತಂತ್ರ್ಯ ಈಗ ಸ್ಥಿತಿಯಿಂದ ಇವತ್ತಿನವರೆಗೆ, ವರ್ತಮಾನ ಭವಿಷ್ಯದಲ್ಲಿ ಸಾಮಾಜಿಕ ರಾಜಕೀಯದಲ್ಲಿ ಜೈನರ ಪಾತ್ರ ಏನು ಅಂತ ನಾವು ಚಿಂತನೆ ಮಾಡಬೇಕಾಗಿದೆ. ಪ್ರಸ್ತುತ ರಾಜಕಾರಣದಲ್ಲಿ ಜಾತಿ ಧರ್ಮ ಹೆಚ್ಚಾಗಿದೆ, ರಾಜಧರ್ಮ ಪರಿಪಾಲನೆ ಆಗ್ತಿಲ್ಲ. ಜಿಲ್ಲೆಯಲ್ಲಿ 100-200 ಸಂಖ್ಯೆಯಲ್ಲಿದ್ದ ಪಂಚಾಯತ್ ಸದಸ್ಯರು ಇಂದು ಬೆರಳೆಣಿಕೆಗೆ ಸೀಮಿತರಾಗಿದ್ದೀವಿ. ಕಾರಣ ನಾವು ಹುಡುಕಬೇಕಾಗಿದೆ, ನಮಗೆ ನಾವೇ ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಯುವ ಪೀಳಿಗೆ ಉತ್ತರ ಇಷ್ಟೇ, ಯುವ ಪೀಳಿಗೆ ನಾಯಕತ್ವ ಬೆಳಿಬೇಕು, ಬೆಳೆಸಬೇಕು. ಒಂದೇ ಅಂದ್ರೆ ಎಲ್ಲರೂ ಅವರವರ ಮಕ್ಕಳು ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಅಥವಾ ಸರ್ಕಾರಿ ಕೆಲಸ ಸಿಗ್ಲಿ, ಸೇಫ್ ಇದು ಬೋರ್ಡ್ ನೋಡ್ತಾರೆ ವಿನ ರಿಸ್ಕ್ ಇದಕ್ಕೆ ಯಾರು ಹೋಗುದಿಲ್ಲ. ಒಂದು ಉದಾಹರಣೆಯನ್ನು ಕೊಡ್ತೇನೆ. ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಆಗಿರ್ತಕ್ಕಂತಹ ಶಶಿಕಾಂತ್ ಸೆಂಥಿಲ್ ಅವರು IAS ಮಾಡಿದ್ರು. ಬೇರೆ ಬೇರೆ ಕಡೆ ಕಾರ್ಯನಿರ್ವಹಿಸಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಜಿಲ್ಲಾಧಿಕಾರಿಯಾಗಿದ್ದರು. ಆ ನಂತರ ಅವರು ರಿಸೈನ್ ಮಾಡಿ ತಮಿಳುನಾಡಿನ ತಿರುವಳ್ಳೂರು ಕ್ಷೇತ್ರದಲ್ಲಿ ಚುನಾವಣೆ ನಿಲ್ತಾರೆ. ಈಗ ಗೆದ್ದು ಸಂಸದರಾಗಿದ್ದಾರೆ. ಮೊನ್ನೆ ತಾನೇ ಮಂಗಳೂರಿಗೆ ಬಂದಿದ್ರು, ಹೋದ ವಾರ ಸಂಸದರ ಪ್ರಥಮ ಬಾರಿಗೆ ಮಂಗಳೂರಿಗೆ ಬಂದಿದ್ರು. ಅವರೊಟ್ಟಿಗೆ ಒಂದು ಇಂಟರಾಕ್ಷನ್ ಇತ್ತು. ಆವಾಗ ನಾವು ಕೇಳಿದ್ವಿ, DC post ಅಷ್ಟು ಹೈ ಪವರ್ ಪೋಸ್ಟ್, ಯಾಕೆ ಅದನ್ನು ಬಿಟ್ರಿ ಅಂತ. ಆವಾಗ ಅವರು ಕಾರಣಗಳನ್ನ ಹೇಳಿದ್ರು. ಒಂದಕ್ಕೊಂದೊಂದು ಯಾರ್ಯಾರು, ಈಗ ಒಬ್ಬ ಕೆಳಗಿನ ಅಧಿಕಾರಿ, ತಾಲೂಕು ಮಟ್ಟದ ಅಧಿಕಾರಿ, ಅವನ ಮೇಲೆ ಇನ್ನೊಬ್ಬ ಅಧಿಕಾರಿ ಇರ್ತಾನೆ, ಜಿಲ್ಲಾಧಿಕಾರಿ, ಜಿಲ್ಲಾಧಿಕಾರಿ ಮೇಲೆ ಕಮಿಷನರ್, ಆಯುಕ್ತರು ಇರ್ತಾರೆ, ಆಯುಕ್ತರ ಮೇಲೆ ಸೆಕ್ರೆಟರಿ ಇರ್ತಾರೆ, ಸೆಕ್ರೆಟರಿ ಮೇಲೆ ಮಂತ್ರಿಗಳಿರ್ತಾರೆ, ಅದರ ನಂತರ CM ಇರ್ತಾರೆ. ಹೀಗೆ ಒಬ್ಬರ ಮೇಲೆ ಒಬ್ಬರು ಅಂಡರಲ್ಲಿ ಕೆಲಸ ಮಾಡ್ತಾ ಇರ್ಬೇಕು. ಇದು ಸಂಸದ ಅಂದ್ರೆ ರೂಲ್ ಮಾಡುವವರು. ಪ್ರಜಾಪ್ರಭುತ್ವದಲ್ಲಿ ಸಂಸತ್ತಿಗೆ ಶ್ರೇಷ್ಠ ಸ್ಥಾನಮಾನ ಇದೆ, ಪಾರ್ಲಿಮೆಂಟ್ಗೆ ಶ್ರೇಷ್ಠ. ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ ಬಹುಮತ ಹೊಂದಿದ ಕೇಂದ್ರ ಸರ್ಕಾರ ಕೂಡ ಉತ್ತರದಾಯಿತ್ವ ಇರೋ ಆಗಿರೋದು ಪಾರ್ಲಿಮೆಂಟ್ಗೆ, ಅಂದ್ರೆ ಸಂಸತ್ ಸದಸ್ಯರಿಗೆ. ಅದು ಅತ್ಯಂತ ಶ್ರೇಷ್ಠ ಸ್ಥಾನ. ನಾನು ಅಲ್ಲಿಂದ ಕಾನೂನನ್ನು ರಚನೆ ಮಾಡಬಹುದು, ಅದಕ್ಕೆ ಆಯ್ಕೆ ಆಗಿದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ಸಂಸದೀಯ ನಡವಳಿಕೆ ನಮ್ಮಲ್ಲೆಲ್ಲರೂ ಮೂಡಿ ಬರಬೇಕು, ರಾಜಕೀಯ ಪ್ರಜ್ಞೆ ಕೂಡ ಮೂಡಿ ಬರಬೇಕು. ರಾಜಕೀಯ ಅಂದ್ರೆ ಕೇವಲ ಓಟಿಗೆ ನಿಲ್ಲುವುದಲ್ಲ ವಿದ್ಯಾರ್ಥಿಗಳೇ. ಯಾವ ಚುನಾವಣೆಗಳಿರಲಿ, ಪ್ರಜಾಪ್ರಭುತ್ವದ ಚುನಾವಣೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವುದು, ಮತದಾನ ಮಾಡುವುದು, ಉತ್ತಮರನ್ನು ನಾವು ಆಯ್ಕೆ ಮಾಡುವುದು ಇದೆಯಲ್ಲ, ಅದು ಕೂಡ ರಾಜಕೀಯದ ಒಂದು ಭಾಗ. ಹಾಗಾಗಿ ತಾವೆಲ್ಲರೂ ಎಲ್ಲಾ ಇದರಲ್ಲೂ ಚಟುವಟಿಕೆಗಳಲ್ಲಿ ಭಾಗವಹಿಸಿಕೊಳ್ಳಿ, ಉತ್ತಮವಾಗಿ ಓದಿ. ಇಂಥ ಒಳ್ಳೆ ಕಾರ್ಯಕ್ರಮ ಇದೆ. ನೀವು ಕೆಲಸ ಸಿಕ್ಕಿದ ಮೇಲೆ ಆ ನಂತರ ಕೂಡ ರಾಜಕೀಯಕ್ಕೆ ಬೇಕಂದ್ರೆ ಬರ್ಬೋದು, ಪರೋಕ್ಷವಾಗಿ ಭಾಗವಹಿಸಬಹುದು, ಉತ್ತಮವರನ್ನು ಆಯ್ಕೆ ಮಾಡಬಹುದು. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜೈನರು ರಾಜಕೀಯ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಇರುವಂತೆ ರಾಜಕೀಯ ಕ್ಷೇತ್ರದಲ್ಲಿಯೂ ಕೂಡ ಇನ್ನಷ್ಟು ಜನ ಮೂಡಿ ಬರಲಿ ಎಂಬ ಅಪೇಕ್ಷೆಯೊಂದಿಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮತ್ತೊಮ್ಮೆ ಯುವರಾಜ್ ಸರ್ ದಂಪತಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ.